ರೈಲ್ವೆ ಇಲಾಖೆಯ ಬ್ಯಾರಿಕೇಡ್ನಲ್ಲಿ ಸಿಕ್ಕಿಬಿದ್ದಿದ್ದ ಆನೆಯನ್ನು ರಕ್ಷಣೆ ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆಹಾರ ಅರಸಿ ಕಾಡಿನಿಂದ ಬಂದಾಗ ಗಜರಾಜ ಸಿಲುಕು ಹಾಕೊಂಡಿದ್ದಾನೆ. ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ಬಳಿ ರಕ್ಷಣೆಯನ್ನು ಮಾಡಲಾಗಿದೆ. ರೈಲ್ವೆ ಬ್ಯಾರಿಕೇಡ್ನನ್ನು ಸಡಿಲಗೊಳಿಸಿ ಆನೆಯನ್ನು ರಕ್ಷಣೆ ಮಾಡಿದರು. ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಮದ್ದೂರು ವಲಯದ ಮಾವಿನಹಳ್ಳ ಎಂಬಲ್ಲಿ ಈ ಘಟನೆ ನಡೆದಿದೆ. ಅರ್ಧ ತಾಸು ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ರೈಲ್ವೆ ಬ್ಯಾರಿಕೇಡ್ನಲ್ಲಿ ಆನೆ ಸಿಲುಕಾಕೊಂಡಿತ್ತು. ಕೊನೆಗೂ ಅದನ್ನು ರಕ್ಷಣೆ ಮಾಡಲಾಗಿದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ರಕ್ಷಣೆಯನ್ನು ಮಾಡಿದ್ರು ಅರಣ್ಯ ಇಲಾಖೆಯ ಸಿಬ್ಬಂದಿ ಅಂಥೇಳಿ. ಆಹಾರ ಅರಸಿ ಕಾಡಿನಿಂದ ನಾಡಿಗೆ ಆನೆ ಬಂದಿದೆ. ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ಬಳಿ ರಕ್ಷಣೆಯನ್ನು ಮಾಡಲಾಗಿದೆ. ರೈಲ್ವೆ ಬ್ಯಾರಿಕೇಡನ್ನು ಸಡಿಲಗೊಳಿಸಿದ್ದಾರೆ. ಹಾಗೆಯೇ ಆನೆಯನ್ನು ರಕ್ಷಣೆ ಮಾಡಲಾಗಿದೆ.
ಜಿ ಎಸ್ ಪೇಟೆಯಿಂದ ಆನೆ ಪಾಸಾಗಿದೆ ಸರ್. ಆನೆ ಪಾಸಾಗಿ ರೈತರು ಟಾರ್ಚ್ ಗೀರ್ಚ್ಗೆಲ್ಲ ಈ ಕಡೆ ಬಂದು ಪಾಸಾಗಕ್ಕೆ ಟ್ರೈ ಮಾಡಿದ್ರು. ಒಂದು ಆನೆ ಇಳಿದ್ಬಿಡ್ತು, ಇದು ಟ್ರೆಂಚ್ ಹತ್ತಿ. ಇನ್ನೊಂದು ಆನೆ ತೆಳ್ಕೊಂಡು ಹೋಗೋಕೆ ಸಿಕ್ಕೊಂಡಿತ್ತು ಅದು. ಮತ್ತೆ ಓಪನ್ ಮಾಡಿ ರಿಲೀಸ್ ಮಾಡಿದ್ವಿ.
ರಿಲೀಸ್ ಮಾಡಿ ಇಂಜರಿ ಏನೂ ಆಗಿರಲಿಲ್ಲ.
ಏನು ತೊಂದರೆ ಇಲ್ಲ ಸರ್.
ಸೊ ಏನು ದೊಡ್ಡ ಆನೆನಾ ಮರಿ ಆನೆನಾ?
ದೊಡ್ಡ ಆನೆ, ಟಸ್ಕರ್ ಸರ್.
ಟಸ್ಕರು.
ಹಾಂ ಸರ್.
ಸೊ ಅದು ಸಿಕ್ಕಾಕೊಂಡೋಗಿ ನೀವು ಹೋಗಿ ಬಿಚ್ಬಿಟ್ಟು ಬಿಟ್ಟಿದ್ದೀರಾ?
ಮಾರ್ನಿಂಗು ಸ್ನೇರ್ ಕೂಮಿಂಗ್ ಅಂತ ಮಾಡ್ತಾಯಿದ್ವಿ ಸರ್.
ಹಾಂ.
ಸ್ನೇರ್ ಕೂಮಿಂಗ್ ಹೋಗಿದ್ವಿ.
ಓಕೆ, ಇವತ್ತ BMTC conductor exam.
ಆ ಕಡೆ ಲಾಕ್ ಆಗಿ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ಚಾಮರಾಜನಗರ ಜಿಲ್ಲೆಯ ಪ್ರತಿನಿಧಿ ಸುರೇಂದ್ರ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸುರೇಂದ್ರ, ರೈಲ್ವೆ ಬ್ಯಾರಿಕೇಡ್ನಲ್ಲಿ ಆನೆ ಸಿಕ್ಕಾಕೊಂಡಿರುವಂಥ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೀವಿ. ರಕ್ಷಣೆ ಕೂಡ ಮಾಡಿದ್ದಾರೆ ಅರಣ್ಯ ಇಲಾಖೆ ಸಿಬ್ಬಂದಿ ಎನ್ನುವಂಥದ್ದು ಗೊತ್ತಾಗಿದೆ. ಎಷ್ಟು ಹೊತ್ತು ಆನೆ ಇಲ್ಲಿ ಸಿಲುಕಾಕೊಂಡು ಒದ್ದಾಡಿತ್ತು, ಹೆಂಗೆ ಈ ರಕ್ಷಣಾ ಕಾರ್ಯಾಚರಣೆ ನಡೀತು, ಮಾಹಿತಿಯನ್ನು ಕೊಡ್ತಾ ಹೋಗೋದಾದ್ರೆ.
ಹೌದು ಸಂಪತ್, ಏನು ಆಹಾರ ಅರಸಿ ಕಾಡಿನಿಂದ ಹೊರಬರುವಾಗ ರೈಲ್ವೆ ಬ್ಯಾರಿಕೇಡ್ ನ ಅಡಿಯಲ್ಲಿ ಸಿಲುಕಿದ ಗಜರಾಜನನ್ನ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಮದ್ದೂರು ವನ್ಯಜೀವಿ ವಲಯದ ಅಧಿಕಾರಿಗಳು ರಕ್ಷಣೆ ಮಾಡಿದ್ದಾರೆ. ಈ ಆನೆಗೆ ಅಂದಾಜು 45 ವರ್ಷದ ಒಂದು ಗಂಡನೆಯಾಗಿದೆ ಅಂತ ತಿಳಿದು ಬಂದಿದ್ದು, ಎರಡು ಆನೆಗಳು ಆಹಾರಕ್ಕಾಗಿ ಕಾಡಿನಿಂದ ರೈಲ್ವೆ ಬ್ಯಾರಿಕೇಡ್ ನ ದಾಟುವಾಗ ಒಂದಾನೆ ಸರಾಗವಾಗಿ ಆ ರೈಲ್ವೆ ಬ್ಯಾರಿಕೇಡ್ ನ ದಾಟಿದ್ರೆ, ಈ ಆನೆ ಏನಾಗಿದೆ ಅಂತಂದ್ರೆ ರೈಲ್ವೆ ಬ್ಯಾರಿಕೇಡ್ ನ ಅಡಿಯಲ್ಲಿ ತೆರಳಲು ಸಾಧ್ಯವಾಗದೆ ಸಿಲುಕೊಂಡಿತ್ತು. ಇದರ ಮಾಹಿತಿ ಅಂತ ಅರಿತಂತಹ ಮದ್ದೂರು ವನ್ಯಜೀವಿ ವಲಯದ ಅಧಿಕಾರಿಗಳು ಸ್ಥಳಕ್ಕೆ ತೆರಳಿ ಅರ್ಧ ತಾಸು ಕಾರ್ಯಾಚರಣೆ ನಡೆಸಿ ಆ ರೈಲ್ವೆ ಬ್ಯಾರಿಕೇಡ್ ನ ಸಡಿಲಗೊಳಿಸಿ ಆನೆಯನ್ನ ಹೊರಬರುವಂತೆ ಮಾಡಿ ಮತ್ತೆ ಆನೆಯನ್ನ ಮತ್ತೆ ಕಾಡಿಗೆ ಅಟ್ಟಿದ್ದಾರೆ. ಇನ್ನು ಆನೆಗೆ ಯಾವುದೇ ರೀತಿಯಂತ ಗಾಯಗಳು ಕೂಡ ಆಗಿಲ್ಲ ಅಂತ ತಿಳಿದು ಬಂದಿದೆ. ಒಟ್ಟಿನಲ್ಲಿ ಹೇಳ್ಬೇಕು ಅಂತಂದ್ರೆ ಏನು ಒದ್ದಾಡ್ತಾ ಇತ್ತು ರೈಲ್ವೆ ಬ್ಯಾರಿಕೇಡ್ ನಲ್ಲಿ ಸಿಕ್ಕಂತ ಗಜರಾಜನನ್ನ ಕೊನೆಗೂ ಬಚಾವ್ ಮಾಡಿದ್ದಾರೆ ಅರಣ್ಯ ಇಲಾಖೆ ಅಧಿಕಾರಿಗಳು.
Thank you Surendra ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.